For the first time in K G F, we proudly introduced this modern method of education, specially designed for children aged two to five years. Carmel Kids, located near Ayyappa Temple, Srivari Nilayam, Robertson Pet, K G F, the modern way of education for children aged two to five years. We provide a safe and secure environment with C C T V surveillance, smart boards, smart classes, and child-friendly spaces. Our approach encourages children to think, do, and explore through critical thinking, touch and feel learning, conversations, and early education. For admissions and inquiries, visit us at Carmel Kids, Srivari Nilayam, near Ayyappa Temple.
ಹೇಳೋಣ, ನೀನು ಪ್ರಶ್ನೆ ಏನು ಕೇಳು.
Sir, ಇವಾಗ ನೀವು ನೀ- ನೀವು ಅವ್ರ ಜೊತೆಲಿ ಬಂದಿದ್ದೀರಾ, ಏನಕ್ಕಾಗಿ ಬಂದಿದ್ದೀರಾ?
ನಾನು ಅವರು ನಾವು ಕಾಲೇಜ್ ಫ್ರೆಂಡ್ಸು, ಜೊತೆಯಲ್ಲಿ ಓದಿರೋರು. ನಮ್ಮ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು, ಇವರು ಆ ಸ್ಕೂಲಲ್ಲಿ ಓದಿರೋರು, ನಾವು ಸನ್ ಮೇರೀಸಲ್ಲಿ ಓದಿರೋರು. ಆದರೆ ನಾನು ಹುಟ್ಟಿ ಬೆಳೆದಿರೋದು ಕೆ ಜಿ ಎಫ್ ಅಲ್ಲಿ. ಕೆ ಜಿ ಎಫ್ ಅಲ್ಲಿ ಹುಟ್ಟಿ ಬೆಳೆದಿರೋದು. ಈ ಕೆ ಜಿ ಎಫ್ ಅಲ್ಲಿ ಮಣ್ಣು, ಈ ಮಣ್ಣಲ್ಲಿ ನಾನು ತಿಂತಾ ಇರೋ ಅನ್ನ ಈ ಕೆ ಜಿ ಎಫ್ ಮಣ್ಣಿಂದ ಬರ್ತಾ ಇರೋದು. ನಾನು ಇವಾಗ ಒಂದು ಹಂತಕ್ಕೆ ಬಂದು ಒಂದು ಸ್ಟೇಜಲ್ಲಿ ಇದ್ದೀನಂತ ಕಾರಣ ಈ ಕೆ ಜಿ ಎಫ್ ಅಲ್ಲಿ ಇರೋ ಜನರಿಂದ, ನನ್ನಿಂದ ಏನಾಗ್ತಾ ಇಲ್ಲ. ಆದ್ರಿಂದ ನಮ್ಮ ಕೆ ಜಿ ಎಫ್ ಅಲ್ಲಿ ಏನೋ ಕಷ್ಟ ಬಂದ್ರು ನಾವು ಹೋಗಿ ನಿಂತ್ಕೊಂಡು ಕೆ ಜಿ ಎಫ್ ಜನರಿಗೆ ಸಹಾಯ ಮಾಡೋಕ್ಕೆ ನಾವು ಯಾವಾಗಲೂ ಸಿದ್ಧ ಇದ್ದೀವಿ. Twenty bar twenty four bar seven ನಾವು ಸಪೋರ್ಟ್ ಮಾಡೋಕ್ಕೆ ರೆಡಿ. ಇದು ಒಂದು ಕಡೆ. ಈಗ ನಾವು ಬಂದಿರೋ ಪ್ರಶ್ನೆ ಏನಂದ್ರೆ, ಈಗ B G M L school start ಆಯಿತು. ಸ್ಟಾರ್ಟ್ ಆಗಿ ಅಲ್ಲಿ ಮಕ್ಕಳು ಓದ್ತಾ ಇದ್ದಾರೆ. ಮಕ್ಕಳು ಓದುವಾಗ ಬಡ ಮಕ್ಕಳು ಬರ್ತಾರೆ. ಬಿ ಜಿ ಎಂ ಎಲ್ ಕಾರ್ಯಕ್ರಮ ಆ, ಆ, ಕಾರ್ಮಿಕರ ಮಕ್ಕಳು ಬರ್ತಾರೆ.
ಮಕ್ಕಳು.
ಕಾರ್ಮಿಕರ ಬ- ಮಕ್ಕಳು ಬರುವಾಗ ಈಗ ಬಿ ಜಿ ಎಂ ಎಲ್ ಮುಚ್ಚೋಗಿದೆ. ಎಲ್ರಿಗೂ ಗೊತ್ತಿದೆ ಎಷ್ಟು ಕಷ್ಟ ಇದೆ. ಒಂದು ಮಕ್ಕಳನ್ನು ಓದಿಸ್ಬೇಕಂದ್ರೆ, ಪ್ರೈವೇಟ್ ಸ್ಕೂಲಲ್ಲಿ ಓದ್ಬೇಕಾದ್ರೆ ತುಂಬಾ ಕಷ್ಟ ಇದೆ. ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ಬೇಕಾದ್ರೆ ಅಲ್ಲಿ ಅವ್ರಿಗೆ ಬೇಕಾದಷ್ಟು ಸೌಲಭ್ಯವನ್ನು ಇಲ್ಲ. ಡೆಸ್ಕ್ ಇರಲ್ಲ, ಬೋರ್ಡ್ ಇರಲ್ಲ, ವಾಟರ್ ಇರಲ್ಲ, ಬಾತ್ರೂಮ್ ಇರಲ್ಲ, ಯಾವುದು ಸೌಲಭ್ಯನೂ ಅಲ್ಲಿ ಇಲ್ಲ. ಅದು ಮಾಡ್ಬೇಕಂತ ಏನ್ ಮಾಡಿದ್ವಿ, ನಮ್ಮ ನೀಲು ಮತ್ತೆ ಅವರು ತಂಡದವರು, ಅವ್ರ ಫ್ರೆಂಡ್ಸ್ ಎಲ್ಲ ಸೇರಿ, ಈ ಸ್ಕೂಲಲ್ಲಿ ನಾವು ಓದಿದ್ದೀವಿ, ನಾವು ಇಷ್ಟು ಮಟ್ಟಕ್ಕೆ ನಾವು ಬೆಳೆದು ಬಂದಿದ್ದೀವಿ. ನಾವು ಬೆಳೆದು ಬಂದ ಮೇಲೆ ನಮಗೆ ದೇವರು ಇಷ್ಟೆಲ್ಲ ಆಶೀರ್ವಾದ ಕೊಟ್ಟಿದ್ದಾರೆ. ಇದರಲ್ಲಿ ನಮ್ಮ ಕೆ ಜಿ ಎಫ್ಗೆ ಏನಾದರೂ ನಮ್ಮಿಂದ ಸ್ವಲ್ಪ ಏನಾದರೂ ಅನುಕೂಲ ಆಗಬೇಕು, ಓದೋ ಮಕ್ಕಳಿಗೆ ನಮ್ಮಿಂದ ಸಹಾಯ ಆಗಬೇಕು, ಅವ್ರು ಓದಿ ಅವ್ರನ್ನು ಚೆನ್ನಾಗಿ ಓದಿ ನಮ್ಮ ಥರ ಒಂದು ಡೆವಲಪ್ ಆಗಿ ಒಂದು ಲೆವೆಲ್ ಬರ್ಬೇಕಂತ ಹೇಳಿ ಅವರು ಒಂದು ಕಾರ್ಯಕ್ರಮ ಮಾಡಿ ಅವರು K G F foundation excluded foundation ಅಂತ ಮಾಡ್ಕೊಂಡಿದ್ದಾರೆ. ಅದು ಮಾಡ್ಕೊಂಡಿರೋದು ಬೇರೆ ಬಡ ಮಕ್ಕಳಿಗೆ ಅಲ್ಲಿ ಸಪೋರ್ಟ್ ಮಾಡೋಕ್ಕೆ ಹೊರತು ಅದು ಸ್ಕೂಲನ್ನು ಇವ್ರು ತಗೊಂಡು ಹೋಗ್ಬಿಟ್ಟು ಇವ್ರ ಇವ್ರ ಹೆಸರಿಗೆ ಬರ್ಸ್ಕೊಂಡು ಇವ್ರ ಹೆಸರಲ್ಲಿ ಇದು ಸ್ಕೂಲ್ ರನ್ ಆಗ್ಬೇಕಂತ ಯಾವುದೂ ಇಲ್ಲ. ಯಾವ ಕಾರಣಕ್ಕೂ ಸ್ಕೂಲ್ ಯಾರನ್ನು ಬರ್ಸ್ಕೊಳಕ್ಕೆ ಬರಲ್ಲ, ಅದು ಬರ್ಸ್ಕೊಳಕ್ಕೆ ಆಗಲ್ಲ. ಇವರು ಏನಂದ್ರೆ ಇವ್ರ ನಾಲೆಜ್, ಇವ್ರಿಗೆ ಕರ್ತವ್ಯ ಏನಂದ್ರೆ ಅಲ್ಲಿರೋ ಮಕ್ಕಳಿಗೆ ಸಹಾಯ ಮಾಡಬೇಕು, ಅಲ್ಲಿರೋ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರ ಜೀವನದಲ್ಲಿ ಒಂದು ಒಳ್ಳೆ ಲೆವೆಲ್ಗೆ ಬರಬೇಕು, ಒಂದು ಆಫೀಸರ್ ಆಗಬೇಕು, ಒಂದು I A S ಆಗಬೇಕು, ಒಂದು ಏನೋ ಒಂದು ಇಂಜಿನಿಯರ್ ಆಗ್ಬೇಕಂತ ಆಸೆಯಿಂದ ಅಲ್ಲಿ ಸ್ಕೂಲ್ಗೆ ಸಪೋರ್ಟ್ ಮಾಡಿ more than two thousand seven ಇಂದ ಸೆವೆಂಟೀನ್ ಅಲ್ಲ Two thousand seven ಇಂದ ಟೂ ತೌಸಂಡ್ ಟ್ವೆಂಟಿ ತನಕ ಫುಲ್ ಸಹಾಯ ಮಾಡಿ ಆ ಸ್ಕೂಲನ್ನು ಡೆವಲಪ್ ಮಾಡಿದ್ದಾರೆ ಹೊರತು ಆ ಸ್ಕೂಲನ್ನು ಹಾಳು ಮಾಡಿಲ್ಲ.
Seven seven.
ಯಾವಾಗ ಅಲ್ಲಿ video camera C C T V ಆಗ್ಬೇಕಂತ ಯಾವಾಗ ಇವ್ರು ನಿರ್ಣಯ ತಗೊಂಡ್ರೋ ಆವಾಗ ಅಲ್ಲಿರೋ ಮಾಸ್ಟರ್ಗಳಿಗೆ ಅಲ್ಲಿರೋ ಕಾಂಪೌಂಡ್ ಅಲ್ಲಿ ಏನ್ ನಡೀತು ಏನಾಗುತ್ತೆ ಅಂತ ಗೊತ್ತಾಗ್ಬೇಕು ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಇವ್ರನ್ನು ಸಿ ಸಿ ಟಿ ವಿ ಹಾಕಕ್ಕೆ ಬಿಟ್ಟಿಲ್ಲ. ಸಿ ಸಿ ಟಿ ವಿ ಯಾಕೆ ಆಗ್ಬೇಕಂತ ಇವ್ರ ಕರ್ತವ್ಯ ಅಂದ್ರೆ, ಯಾಕೆ ಆಗ್ಬೇಕಂದ್ರೆ ಅಲ್ಲಿ ಒಟ್ಟು ಇಂಟ್ರಾಕ್ಟಿವ್ ಬೋರ್ಡ್ ಅದನ್ನ ಹಾಕ್ಬಿಟ್ರೆ ಒಂದು ಬೋರ್ಡಿಗೆ ಟೂ ಪಾಯಿಂಟ್ ಫೈವ್ ಲ್ಯಾಕ್ಸ್ ಆಗುತ್ತೆ. ಹತ್ತು ಬೋರ್ಡ್ ಹಾಕ್ಬೇಕಂದ್ರೆ ಎಷ್ಟಾಯ್ತು? ಇಪ್ಪತ್ತೈದು ಲಕ್ಷ ಆಗುತ್ತೆ. ಇಪ್ಪತ್ತೈದು ಲಕ್ಷ ಒಂದು ವಸ್ತು ಅಲ್ಲಿ ಹಾಕ್ಬಿಟ್ಟು ಅದಕ್ಕೆ ಸಿ ಸಿ ಟಿ ವಿ ಬೇಕಾ ಬೇಡವಾ? ಅದನ್ನ ಕಾಪಾಡ್ಸೋದು ಹೆಂಗೆ? ಇಪ್ಪತ್ತೈದು ಲಕ್ಷ ಸುಮ್ಮನೆ ಬಿಟ್ಟು ಬರೋಕ್ಕಾಗಲ್ಲ. ಅದು ಕಾಪಾಡಿಸ್ಬೇಕು, ಅದು ಮಕ್ಕಳಿಗೆ ಯೂಸ್ ಆಗಬೇಕು, ಅವ್ರ ಮಕ್ಕಳು ಅದನ್ನು ಯುಗ ಮಾಡಬೇಕಂತ ಕರ್ತವ್ಯದಿಂದ ಅಲ್ಲಿ ಸಿ ಸಿ ಟಿ ವಿ ಹಾಕಕ್ಕೆ ಇವರು ನಿರ್ಣಯ ತಗೊಂಡು ಸಿ ಸಿ ಟಿ ವಿ ಹಾಕಿ ಬರೋ ತಕ್ಷಣ ಅಲ್ಲಿರೋ ಮಾಸ್ಟರ್ಗಳಿಗೆ ಅಲ್ಲಿ ಹೋದ್ರೆ ಸಿ ಸಿ ಟಿ ವಿ ಬಂದ್ಬಿಟ್ರೆ ನಾವು ಎಷ್ಟು ಗಂಟೆಗೆ ಬರ್ತೀವಿ, ಎಷ್ಟು ಗಂಟೆಗೆ ಹೋಗ್ತೀವಿ, ಮಕ್ಕಳಿಗೆ ಪಾಠ ಕೊಡಿಸ್ತೀವ ಇಲ್ವಾ, ಎಲ್ಲ ವಿಷಯ ಗೊತ್ತಾಗ್ಬಿಡುತ್ತೆ ಅಂತ ಹೇಳಿ ಅವರು ಆವಾಗಿಂದ ಕಿರುಕುಳ ಸ್ಟಾರ್ಟ್ ಮಾಡಿಸಿ ಇವ್ರನ್ನು ಒಳಗಡೆನೆ ಬಿಟ್ಟಿಲ್ಲ. ಇದನ್ನು ಬಿಟ್ಬಿಟ್ಟು ಎಲ್ಲರ ಹತ್ರ ಹೋಗ್ಬಿಟ್ಟು ನೀನು ಅವ್ರು ಬರ್ತಾರೆ, ಅವ್ರು ಕಾಲೇಜ್ ಸ್ಕೂಲನ್ನು ಬರ್ಸ್ಕೊಳ್ತಾರೆ, ಅವ್ರು ಪ್ರೈವೇಟೈಸ್ ಮಾಡಿಕೊಂಡು ಅವ್ರು ಏನೋ ತಗೊಂಡು ಬಿ ಜೆ ಎಮ್ ಎಲ್ ಹತ್ರ ಕೇಳಿ ಅವ್ರು ಅವರು ಸ್ವಂತ ಸ್ಕೂಲ್ ಥರ ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ ಇವ್ರನ್ನ ಮಿಸ್ಗೈಡ್ ಮಾಡಿಸಿ ಎಲ್ಲ ಕಡೆ ಹೋಗಿ ಎಲ್ಲ ಪಾಲಿಟಿಷಿಯನ್ ಹತ್ರನೂ ಹೋಗಿ ಎಲ್ಲ ಕೇಳ್ಕೊಂಡು ಬಂದರು. ಇದೆಲ್ಲ ಆದಮೇಲೆ ನಾವು ಮತ್ತೆ ನಮ್ಮ ನೀಲು, ಮಹೇಶು ಇವರೆಲ್ಲ ಹೋಗಿ ನಮ್ಮ ರೂಪಾ ಮೇಡಮ್ ಭೇಟಿ ಆದ್ರು. ಭೇಟಿಯಾಗಿ ಈ ಥರ ಇದೆ ಮೇಡಮ್, ಈ ಥರ ಎಲ್ಲ ಇದೆ, ಈ ಥರ ನಾವು ಒಂದು ಸಪೋರ್ಟ್ ಮಾಡ್ತೀವಿ ಹೊರತು ಅದಕ್ಕೆ ಸ್ಕೂಲ್ ನಮ್ಗೆ ಬೇಕಾಗಿಲ್ಲ ಅಂತ ಹೇಳಿದ್ವಿ. ಅದು ಹೋಗಿ ಏನೋ ಒಂದು ಟೂ ವೀಕ್ಸ್ ಆಗಿದೆ. ಅವ್ರನ್ನು ಮಾತಾಡ್ಸಿದ್ದೀವಿ, ಅವ್ರನ್ನು ಬಿ ಒನ್ನು ಕರೆಸಿ ಮಾತಾಡೋಣ, ಅದು ಏನಿದೆ ಒಳ್ಳೇದಾಗಲಿ. ಅದು ಅದು ಆದಷ್ಟು ರಿಸಲ್ಟ್ ಬಂತು. ರಿಸಲ್ಟ್ ಬಂದ ತಕ್ಷಣ ಝೀರೋ ಬಂತು.
ಝೀರೋ ಬಂದ ಮೇಲೆ ಇಡೀ ಕೆ ಜಿ ಎಫ್ಗೆ ಮುಜುಗರ ಆಗಿತ್ತು. ಫಿಫ್ಟಿ ತ್ರೀ ಪರ್ಸೆಂಟ್ ಟೋಟಲ್ ನಮ್ಮ ತಾಲೂಕಲ್ಲಿ ಬಂದಿರೋದು. ಅದು ಫಸ್ಟು ಬಿಫೋರ್ ಟೂ ತೌಸಂಡ್ ಅದು ಮುಂಚೆ ninety three ninety four percent ನಮ್ಮ ತಾಲೂಕಲ್ಲಿ ಬರ್ತಾ ಇತ್ತು. ಈಗ ಫಿಫ್ಟಿ ತ್ರೀ ಪರ್ಸೆಂಟ್ ಬಂದಿದೆ. ಅದಕ್ಕೆ ಕಾರಣ ಅಲ್ಲಿರೋ ಟೀಚರ್ಗಳು. ಅದನ್ನೇ ಯಾರು ಹೋಗಿ ಅವ್ರ ಟೀಚರ್ಗೆ ಹೇಳಿ ಯಾವ ಥರ ಮಾಡ್ಬೇಕು, ಏನು ಮಾಡ್ಬೇಕು, ಅವರಿಗೇನೆ ಗೌರ್ಮೆಂಟಿಂದ ಸಂಬಳ ಬರುತ್ತೆ ಬರುತ್ತೆ ನಾವು ತಗೊಳ್ತೀವಿ ಅಂತ. ಗೌರ್ಮೆಂಟ್ ಟೀಚರ್ಸ್ ಇರೋದು ಒಂದೇ ಒಬ್ರು, ಒಬ್ರಲ್ಲ ಇಬ್ರ, ಎಷ್ಟು ಜನ ಇದ್ದಾರೆ?
ಇದೆ ಇದೆ ಮ್ಯಾಥ್ಸ್ ಇದೆ, ಕನ್ನಡ ಇದೆ, ಹಿಂದಿಗೆ ಡೆಪ್ಯುಟೇಷನ್ ಬಂದಿದ್ದಾರೆ ಹೈಸ್ಕೂಲ್.
ಹಾ, ಹೇಳು. ಹೈಸ್ಕೂಲ್ನಲ್ಲಿ ಪ್ರೈಮರಿನಲ್ಲಿ ಒಬ್ಬರನ್ನೇ ಇಲ್ಲ, ಪ್ರೈಮರಿಯಲ್ಲಿ ಒಂದು ಟೀಚರ್ನೂ ಇಲ್ಲ.
ಪ್ರೈಮರಿ
ಆ ಪ್ರೈಮರಿಯಲ್ಲಿ ಇರೋ ಟೀಚರ್ಗೆ ನೀಲ್ ಅವ್ರ ತಂಡ ಅವರೆಲ್ಲ ಒಂದಿಗ ಸೇರಿ ಅವ್ರು ಸ್ಯಾಲ್ರಿ ಕೊಡ್ತಾ ಇರ್ತಾರೆ ಹೊರತು ಯಾರ್ಯಾರು ಗೌರ್ಮೆಂಟ್ ಇಂದ ಅವ್ರಿಗೆ ಸ್ಯಾಲ್ರಿ ಬರ್ತಾ ಇಲ್ಲ, ಅವ್ರಿಗೆ ಏನು ಇದಾಗ್ತಾ ಇಲ್ಲ.
ಇವರ
ಈ ಸ್ಯಾಲ್ರಿ ಕೊಡೋದು ಇವರೇ ಮಾಡ್ತಾ ಇದ್ದಾರೆ. ಟಾಯ್ಲೆಟ್ಸ್ ರೆಡಿ ಮಾಡಿದ್ದಾರೆ, ಮತ್ತೆ ಸೋಲಾರ್ ರೆಡಿ ಮಾಡಿದ್ದಾರೆ. ಅಲ್ಲಿರೋ ರೂಮ್ಸ್ ಎಲ್ಲ ಬಿದ್ದೋಗೋ ತರ ಇತ್ತು, ಅದನ್ನ ಆಲ್ಟರ್ ಮಾಡಿ ಕಾಂಪೌಂಡ್ ಮಾಡಿ ಒಳಗಡೆ ಒಂದು ಪಾರ್ಕ್ ಮಾಡಿ ಮಕ್ಕಳು ಆಡಕ್ಕೆ ಎಲ್ಲ ಆಟ ಆಡಕ್ಕೆ ಅವ್ರಿಗೆ ಏನು ವ್ಯವಸ್ಥೆ ಬೇಕು ಅದನ್ನ ಮಾಡಿಸಿ ಆ ಸ್ಕೂಲನ್ನು ಒಂದು ಹಂತಕ್ಕೆ ತಗೊಂಡ್ಬಂದ ಮೇಲೆ ಅಲ್ಲಿರೋರಿಗೆ ಇಷ್ಟೆಲ್ಲ ಇದು ಬೆಳವಣಿಗೆ ಇದು ಬೆಳೀತಾ ಬರ್ತಾ ಇದೆಯಲ್ಲ, ಅದು ಅವ್ರಿಗೆ ಕಣ್ಣಕ್ಕೆ ಆಗ್ತಾ ಇಲ್ಲ. ಅದೇನಾದ್ರು ಕೆಡಿಸ್ಬೇಕು, ಕೆಡಿಸ್ಬಿಟ್ಟು ಬೇರೆ ಏನಾದ್ರು ರೀತಿ ತಗೊಂಡು ಹೋಗ್ಬೇಕಂತ ಹೇಳಿ ಆ ಮಾಸ್ಟರ್ ಮಾಡಿರೋ ಕರೆಕ್ಟ್ ಮಾಸ್ಟರ್ ಮಾಡಿರೋ ದುರ ಅವರು ದುರ ಆಕಾರದಿಂದ ಅವರು ಮಕ್ಕಳು ಓದಬಾರ್ದು, ಇಲ್ಲಿರೋ ಮಕ್ಕಳು ಹಂಗೆ ಇರಬೇಕು, ಓದಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ನೂರ ಐವತ್ತು ಜನ ಈಗ ಓದ್ತಾ ಇರೋರು, ಅವರಿಗೆ ಎಜುಕೇಶನ್ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತಾರೆ? ಹತ್ತನೇ ಕ್ಲಾಸ್ ಹೋಯ್ತು, ಹೋದ್ಮೇಲೆ ಹತ್ತನೇ ಕ್ಲಾಸ್ ಅವ್ರು ಫೇಲ್ ಆದ್ರು. ಫೇಲ್ ಆದ್ಮೇಲೆ ಅವ್ರು ಏನ್ ಮಾಡ್ತಾರೆ? ಬೇರೆ ಎಲ್ಲೂ ಹೋಗಕ್ಕಾಗಲ್ಲ. ಈಗ ಒಂದು ಡ್ರೈವರ್ ಆಗ್ಬೇಕಂದ್ರೂ ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕು, ಒಂದು ಲೈಸೆನ್ಸ್ ತಗೋಬೇಕಂದ್ರೂ ಎಸ್ ಎಲ್ ಸಿ ಪಾಸ್ ಆಗಿರ್ಬೇಕು, ಅವ್ರಿಗೆ ಏನಾದ್ರೂ ಒಂದು ಕೆಲ್ಸಕ್ಕೆ ಹೋಗ್ಬೇಕಂದ್ರೂ ಎಸ್ ಎಲ್ ಸಿ ಇರ್ಬೇಕು. ಎಸ್ ಎಲ್ ಸಿ ಹೋದ್ಮೇಲೆ ಅವ್ರು ಏನಾಗ್ತಾರೆ? ಗಾರೆ ಕೆಲ್ಸಕ್ಕೆ ಹೋಗ್ಬೇಕು, ಆಟೋ ಡ್ರೈವರ್, ಆಟೋ ಆಟೋ ಓಡಿಸ್ಬೇಕಂದ್ರೂ ಎಸ್ ಎಲ್ ಸಿ ಬೇಕಾಗಿದೆ. ಬೇರೆ ಏನ್ ಮಾಡ್ತಾರೆ? ಎಲ್ಲ ಬೇರೆ ರೀತಿಯಲ್ಲಿ ಹೋಗಿ ರೌಡಿಸಮ್ ಮಾಡ್ತಾರೆ, ಮತ್ತೆ ಅವ್ರು ಹಾಳಾಗ್ತಾರೆ. ಅವ್ರಿಗೆ ಬೇರೆ ಏನೋ ಅವ್ರ ಬದುಕಕ್ಕೆ ದಾರಿ ಇರಲ್ಲ. ಏನ್ ಮಾಡ್ತಾರೆ ಹುಡುಗರು? ಕೆಟ್ಟ ದಾರಿಗೆ ಹೋಗ್ತಾರ? ಅವ್ರು ಒಂದು ಎಲ್ಲಿ ಎಜುಕೇಶನ್ ಕೊಟ್ರೆ ಅವ್ರು ಓದ್ಮೇಲೆ ಎಸ್ ಎಲ್ ಸಿ ಆದ್ಮೇಲೆ ಕಾಲೇಜ್ ಹೋಗ್ತಾರೆ, I T ಐಗೆ ಹೋಗ್ತಾರೆ, ಏನೋ ಒಂದು ಡಿಪ್ಲೊಮಾಗೆ ಹೋಗ್ತಾರೆ. ಹೋದ್ರೆ ಅವ್ರ ಲೈಫು ಚೆನ್ನಾಗಾಗತ್ತೆ. ಇದನ್ನು ಕಟ್ ಮಾಡೋದು ಯಾಕೆ?
ಒಟ್ಟಾರೆ ನಿಮ್ಮ ಅಭಿಪ್ರಾಯ ಏನು ಸರ್?
ನನ್ನ ಅಭಿಪ್ರಾಯ, ಅದನ್ನು ಸ್ಕೂಲನ್ನು ಇವರು ಡೆವಲಪ್ಮೆಂಟ್ ಮಾಡೋಕ್ಕೆ ಬಿಡಬೇಕು. ನಮಗೆ ಆ ಸ್ಕೂಲ್ ಬೇಕಾಗಿಲ್ಲ. ಆ ಸ್ಕೂಲ್ ನಮಗೆ ಏನು ಬರೆದುಕೊಡೋದು ಬೇಡ. ಆ ಸ್ಕೂಲ್ಗೆ ನಮಗೆ ಏನೋ ನಮ್ಗೆ ಬರೆದುಕೊಟ್ಟು ನಮ್ಮ ಸ್ವಂತ ಮಾಡ್ಕೊಂಡಿದ್ದೇನೆ ಅಂತ ಅದನ್ನು ಬೇಕಾಗಿಲ್ಲ. ಸ್ಕೂಲನ್ನು ಡೆವಲಪ್ ಮಾಡಿಸ್ಬೇಕು. ಅಲ್ಲಿ ಓದೋ ಮಕ್ಕಳಿಗೆ ನಮ್ಮಿಂದ ಸಹಾಯ ಆಗಬೇಕು. ಆ ಸಹಾಯ ಆಗಕ್ಕೆ ಅವರು ಬಿಡಬೇಕು.
ಸರ್ಕಾರ ರನ್ ಮಾಡಿದ್ರೆ ಫಸ್ಟ್ ಇವರೇ ಸಪೋರ್ಟ್ ಮಾಡೋದು.
K G F school foundation, Neil Joseph sir team first support. ಸರ್ಕಾರ ತಗೊಂಡ್ರೆ ಫಸ್ಟ್ ಸಪೋರ್ಟ್.
ಈಗ ಸರ್ಕಾರ ಸರ್ಕಾರ ಶಾಲೆನೇ ಅದು ಬಿಜಿಎಂಎಲ್ ಹತ್ರ ಇದೆ. ಈಗ ಸರ್ಕಾರ ತಗೋಬೇಕಾ? ಸರ್ಕಾರ ತಗೊಳಕ್ಕೆ ಏನ್ ನಾವು ಸಪೋರ್ಟ್ ಮಾಡಬೇಕು, ನಾವ್ ಏನ್ ಮಾಡಬೇಕು, ಸರ್ಕಾರಕ್ಕೆ ಏನ್ ನಾವು ನಮ್ಮಿಂದ ಡೊನೇಷನ್ ಮಾಡಿಸ್ಬೇಕು, ಸ್ಕೂಲ್ಗೆ ಏನ್ ಮಾಡ್ಬೇಕು? ಸರ್ಕಾರ ತಗೊಂಡ್ರೆ ತುಂಬಾ ಒಳ್ಳೆಯದು. ದಯವಿಟ್ಟು ಅದನ್ನು ಸರ್ಕಾರ ತಗೊಂಡ್ರೆ ಇನ್ನೂ ಒಳ್ಳೇದು ಅಂತ ಹೇಳ್ತೀವಿ.
ತಾವು ಕ್ವೆಶನ್ ಕೇಳಿದಿರ, ಯಾಕೆ ಅಪ್ಸೆಟ್ ಆಗಿದೆ?
ಹ್ಞೂ ಸರ್, ಹೌದು.
ಝೀರೋ ಆದ್ಮೇಲೆ ಅಪ್ಸೆಟ್ ಆಗಲಿಲ್ಲ ಅಂದ್ರೆ ಬೇರೆ ಏನ್ ಮಾಡೋದು ಸರ್? ಆ ಸ್ಕೂಲ್ನಲ್ಲಿ ಎಲ್ಲ ಓದಿ ಒಳ್ಳೆ ಪೊಸಿಷನ್ ಅಲ್ಲಿ ಟೂ ತೌಸಂಡ್ ಸೆವೆನ್ ಇಂದ ಬರ್ತಾ ಇದ್ವಿ. ನಾನು ತಿರ್ಗಾ ಎಲ್ಲರೂ ಹೇಳ್ತಾರೆ, ನಾನು ಹೇಳ್ತೀನಿ, ನಮ್ಮ ಸ್ಕೂಲ್ ಸ್ಟೂಡೆಂಟ್ಸ್ ನಮಗೆ ಸ್ಕೂಲ್ ಬೇಕಾಗಿಲ್ಲ, ಬರೀ ಸ್ಕೂಲ್ ಸಪೋರ್ಟ್ ಮಾಡೋಕ್ಕೆ ಬಿಡಿ ನಮಗೆ. ಎಲ್ಲ ಹೇಳ್ತಾರೆ ಕೆ ಜಿ ಸ್ಕೂಲ್ ಫೌಂಡೇಶನ್ ಅವ್ರು ಬಂದು ಸ್ಕೂಲ್ ತಗೊಳ್ಳೋಕ್ಕೆ ಪ್ರೈವೇಟ್ ಮಾಡೋಕ್ಕೆ ಬಂದಿದ್ದಾರಂತ. ಟೂ ತೌಸಂಡ್ ಸೆವೆನ್ ಇಂದ ಮಾಡ್ತಾ ಇದ್ವಿ, ಏಯ್ಟೀನ್ ಇಯರ್ಸ್ ಆಗಿದೆ ಸಪೋರ್ಟ್ ಮಾಡ್ತಾ ಇದ್ವಿ. ನಮಗೆ ಬೇಕಾಗಿಲ್ಲ ಸ್ಕೂಲ್, ಸಪೋರ್ಟ್ ಮಾಡೋಕ್ಕೆ ಬಿಡಿ ನಮಗೆ. ಟೀಚರ್ಸ್ ಇಲ್ಲ, ಅದಕ್ಕೆ ಭಾಗ ಜೀರೋ ಪರ್ಸೆಂಟ್ ರಿಸಲ್ಟ್ಸ್ ಬರುತ್ತೆ. ನಮಗೆ ಬಿಡಿ, ನಾವು ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ. ನಮ್ಮ ಎಲ್ಲರೂ ಬ್ಯುಸಿಯಾಗಿ ಹೆಲ್ಪ್ ಮಾಡೋಕ್ಕೆ ಸರ್.
ಸರ್, ಅದ್ರ ಉದ್ದೇಶ ಏನು ಸರ್?
ನಮ್ಮ ಸ್ಕೂಲ್ ನೀವು ಓದಿರೋ ಸ್ಕೂಲ್ ಸರ್, ಓದಿರೋ ಸ್ಕೂಲು ಹೆಲ್ಪ್ ಮಾಡಬೇಕು.
ಅದೇ ಉದ್ದೇಶ ಏನು ಸರ್? ಹೆಲ್ಪ್ ಮಾಡೋ ಉದ್ದೇಶ ಏನು ಸರ್?
ಟೀಚರ್ಸ್ ಇಲ್ಲ ಪ್ರೈಮರಿ ಸ್ಕೂಲ್ನಲ್ಲಿ. ಇವಾಗ ಆ, ಹಳೆ ಹೆಡ್ ಮಾಸ್ಟರ್ ಇದ್ರು, ಅವ್ರು ರಿಟೈರ್ ಆಗಬೇಕು. ಇವಾಗ ಝೀರೋ, ಒಂದು ಟೀಚರ್ ಇಲ್ಲ. ಫೌಂಡೇಶನ್ ಇಲ್ಲ ಅಂದರೆ ರಿಸಲ್ಟ್ ಝೀರೋನೇ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಝೀರೋ ಬರುತ್ತೆ. ಹೆಲ್ಪ್ ಹೆಲ್ಪ್ ಮಾಡೋಕ್ಕೆ ನಮಗೆ ಬಿಡಿ.
ಸರ್, ಸರ್ಕಾರಕ್ಕೆ ಏನು ಹೇಳ್ತೀರಾ ನೀವು?
ಮುಂದೆ ಎಲ್ಲ ಎಲ್ಲರೂ ಮುಂದೆ ಹೇಳ್ತೀನಿ, ಇವಾಗಲೂ ಹೇಳ್ತೀನಿ, ಸ್ಕೂಲ್ ಅದು ಇನ್ನೊಂದು ಪ್ರಶ್ನೆ ಸರ್, ಹೆಂಗ್ ತಗೊಳಕ್ಕಾಗುತ್ತೆ sir? Central government land, B J government aided school, ಯಾರಾದರೂ ಬಂದು ಹೆಂಗ್ ತಗೊಳಕ್ಕಾಗುತ್ತೆ ಸರ್? ಸುಮ್ಮನೆ ಜನ ಬಂದ್ಬಿಟ್ಟು ಹೇಳ್ತಾರೆ ಈ ಥರ ಪ್ರೈವೇಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ ಸರ್, ಬೇಕಾಗಿಲ್ಲ, ಆಗಲ್ಲ. ಸಪೋರ್ಟ್ ಮಾಡೋಕ್ಕೆ ಬಿಡಿ ನಮಗೆ.
ಸರ್, ಗೌರ್ಮೆಂಟ್ಗೆ ಏನು ಹೇಳ್ತೀರಾ ಸರ್ ನೀವು?
ಆ ಟೀಚರ್ಸ್
ಗೌರ್ಮೆಂಟಿಗೆ ಏನು ಹೇಳ್ತೀರಾ?
ಸರ್
ಈ ಈ ಜನಕ್ಕೆ ಏನು ಹೇಳ್ತೀರಾ?
ಸರ್ ಗೌರ್ಮೆಂಟ್ಗೆ ನಾವು ಸಪೋರ್ಟ್ ಮಾಡೋಕ್ಕೆ ಇದ್ವಿ. ಅದು ಗೌರ್ಮೆಂಟ್ ಸ್ಕೂಲ್ ಆಗಿ ಏಡೆಡ್ ಸ್ಕೂಲ್ ಆಗಿತ್ತು. ಅಲ್ಲಿಂದ ನಾವೆಲ್ಲ ಓದಿ ನಾವು ಇಷ್ಟು ಇದು ಬರ್ದಿ ಗೌರ್ಮೆಂಟ್ಗೆ ಸಪೋರ್ಟ್ ಮಾಡೋಕ್ಕೆ ಇದ್ವಿ ನಾವು. ಬಿಡ, ನಮಗೆ ಸಪೋರ್ಟ್ ಮಾಡೋಕ್ಕೆ ಬಿಡಿ ಅಷ್ಟೇ ಕೇಳ್ತಾ ಇದ್ವಿ ನಾವು, ಬೇರೆ ಏನಿಲ್ಲ. ನಮ್ಮ ಫ್ರೆಂಡ್ ಹೇಳಿದ್ರು ಸರ್, ಕೋವಿಡ್ ಟೈಮ್ನಲ್ಲಿ ಎರಡು ವರ್ಷಕ್ಕೆ ಮಕ್ಕಳು ಸ್ಕೂಲ್ ಬಂದಿಲ್ಲ. ಆದರೆ ನಮ್ಮ ಟೀಚರ್ಸ್, ನಮ್ಮ ಪ್ರೈವೇಟ್ ನಮ್ಮ ನಮ್ಮ ಫೌಂಡೇಶನ್ ಇಂದ ಟೀಚರ್ ಸ್ಯಾಲ್ರಿ ಕೊಡ್ತಾ ಇದ್ವಿ, ಟೂ ತೌಸಂಡ್ ತರ್ಟೀನ್ ಇಂದ ಕೊಡ್ತಾ ಇದ್ವಿ. ಲೈನ್ ಲೈನ್ ಹೋಗಿ ಪಾಠ ಹೇಳ್ಕೊಟ್ರು. ಆದರೆ ಆ ಗ್ಯಾಪ್ ಬಂತು. ಸೊ ಆ ಗ್ಯಾಪ್ ಕವರ್ ಮಾಡೋಕ್ಕೆ ಅಪ್ಗ್ರೇಡ್ ಮಾಡಬೇಕಾಗಿತ್ತು. ಅಪ್ಗ್ರೇಡ್ ಮಾಡಬೇಕಂದ್ರೆ ಇಂಟ್ರಾಕ್ಟಿವ್ ಬೋರ್ಡ್ಸ್ ಹಾಕೋಣ, ಸೊ ಇನ್ನೂ ಪಾಠ ಹೇಳ್ಕೊಡೋಕ್ಕೆ ಈಸಿ ಆಗುತ್ತೆ ಅಂತ ಸ್ಟಾರ್ಟ್ ಮಾಡಿದ್ವಿ. ಆದರೆ ಈಚ್ ಬೋರ್ಡ್ ಬಂದ್ಬಿಟ್ಟು two and half lakh rupees. ನಮ್ಮ ಫೌಂಡೇಶನ್ನಲ್ಲಿ ಹಂಡ್ರೆಡ್ ಸಿಕ್ಸ್ಟಿ ಫೈವ್ ಮೆಂಬರ್ಸ್ ಇದ್ದಾರೆ. Nineteen sixty three batch tenth standard ಇಂದ ಟೂ ತೌಸಂಡ್ ತನಕ ಇದ್ದಾರೆ. ಒನ್ ಸಿಕ್ಸ್ಟಿ ಫೈವ್ ಸ್ಟೂಡೆಂಟ್ಸ್ ಎಲ್ಲರೂ ಹೆಲ್ಪ್ ಮಾಡೋಕ್ಕೆ ರೆಡಿ ಆಗಿದ್ದೀವಿ. ಈಚ್ ಬೋರ್ಡ್ ಬಂದ್ಬಿಟ್ಟು two and half lakhs. So ten class rooms, twenty five lakh rupees ಇತ್ತು. ಅದಾದಮೇಲೆ ನರಸಿಂಹಮೂರ್ತಿ ಅಂತ cabling, internet, high speed internet cabling, ಯಾಕಂದರೆ ಇಂಟ್ರಾಕ್ಟಿವ್ ಬೋರ್ಡ್ ಬೇಕಂದರೆ ಹೈ ಸ್ಪೀಡ್ ಬೇಕಾಗಿತ್ತು. ಟ್ವೆಲ್ವ್ ಲ್ಯಾಕ್ಸ್ ಖರ್ಚು ಮಾಡಿ ಕೇಬ್ಲಿಂಗ್ ಎಲ್ಲ ಹಾಕಿದ್ವಿ. ಅದಾದಮೇಲೆ ಕ್ಯಾಮ್ರಾಸ್ ಹಾಕಿದ್ವಿ. ಅಲ್ಲಿಂದ ಶುರು ಆಯಿತು. ಇಲ್ಲ ಕ್ಯಾಮ್ರಾ
ಈಗ ನೀವು ಆ ಶಾಲೆಗೆ ಡೋನರ್ ಆಗಿ ಇಷ್ಟು ಸೇವೆ ಮಾಡಿದ್ದೀರಾ.
ಅಷ್ಟೇ ಸರ್.
ಆದ್ರೆ ಮಾಲ್ತೇಶ್ ಅವ್ರು ಮಾತ್ರ ನಿಮ್ಗೆ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡಿ ಇಷ್ಟು ವರ್ಷಗಳ ಕಿರುಕುಳ ಕೊಟ್ಟು ಝೀರೋ ಪರ್ಸೆಂಟೇಜ್ ಕಾರಣ?
ಟೀಚರ್ ಇಲ್ಲ
ಸರ್, ಮನ್ಸು ಬಿಟ್ಟು ಮಾತಾಡಬೇಕು. ಇಷ್ಟು ಮೀಡಿಯಾಗೆಲ್ಲ ಕರೆದ ನಂತರ ಬಚ್ಚಿಟ್ಕೊಂಡು ಮಾತಾಡೋದು ಸರಿ
ಇಲ್ಲ ಸರ್, ಟೀಚರ್ ಇಲ್ಲ ಸರ್. ಟೀಚರ್ ಇಲ್ಲ ಅಂದ್ರೆ ಝೀರೋನೇ ಆಗುತ್ತೆ ಸರ್.
ಮಾಲ್ತೇಶ್ ಪರ್ಸನಲ್ ಆಗಿ ನಿಮ್ಮ ಮೇಲೆ ಟಾರ್ಗೆಟ್ ಯಾಕೆ ಮಾಡ್ತಾರೆ?
ಸರ್, ಅದೇ ಸರ್, ಕ್ಯಾಮ್ರಾಸ್ ಬೇಕಾಗಿಲ್ಲ ಸರ್ ಅವ್ರಿಗೆ.
ಕ್ಯಾಮ್ರಾ ಬೇಕಾಗಿಲ್ಲ.
ಕ್ಯಾಮ್ರಾ ಬೇಕಾಗಿಲ್ಲ.
ಕ್ಯಾಮ್ರಾ ಇಲ್ಲ ಅಂದ್ರೆ ನಿಮ್ಮನ್ನು ಅಲೋ ಮಾಡ್ತಾರೆ?
ಫಿಫ್ಟೀನ್ ಇಯರ್ಸ್ ಆಗಿ ಅಲೋ ಮಾಡಿದ್ರು.
ಫಿಫ್ಟೀನ್ ಇಯರ್ಸ್ ಆಗಿ ಆಯ್ತಲ್ಲ.
ಟೂ ತೌಸಂಡ್ ಸೆವೆನ್ ಅಲ್ಲಿ ಅವರೆಲ್ಲ ಇದ್ರಲ್ವಾ?
ಅವರೆಲ್ಲ ಅವರೆಲ್ಲ ಇದ್ರೆ ಪ್ಲಸ್ ಇನ್ನೊಂದು ಹೇಳಿದ್ರು, ಈ ಜೀರೋ ಪರ್ಸೆಂಟ್ ರಿಸಲ್ಟ್ಸ್ಗೆ ಓಲ್ಡ್ ಸ್ಟೂಡೆಂಟ್ಸೇ ಕಾರಣ ಅಂತ. ಫೋರ್ ಇಯರ್ಸ್ ಅಂದ್ರೆ ಹೋಗ್ಲಿಲ್ಲ ಸ್ಕೂಲ್ಗೆ.
ನಮಗೆ ಒಳಗಡೆ ಪ್ರವೇಶ ಮಾಡಕ್ಕೆ ಅವಕಾಶ ಕೊಟ್ಟಿಲ್ಲ.
ನಾವು ಪ್ಲಸ್ ನಾವು ಸರ್, ನಮ್ಗೆಲ್ಲ ಬಿಸ್ನೆಸ್ ಇದೆ, ಕಂಪನಿ ಇದೆ, ಕೆಲಸ ಇದೆ.
ನಮ್ಮ- ಸ್ಕೂಲ್ ಫೌಂಡೇಶನ್ ಅನುದಾನದಿಂದ ಅಧ್ಯಾಪಕರನ್ನು ಇಟ್ಟು ಅವ್ರಿಗೆ ಸಂಬಳ ನಾವು ಕೊಟ್ಟು ಮಕ್ಕಳಿಗೆ ಆ, ಇದು ಟೀಚಿಂಗ್ ಮಾಡ್ತಾ ಇದ್ವಿ. ಇತ್ತೀಚೆಗೆ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ನಮಗೆ ಒಳಗಡೆ ಎಂಟ್ರಿಗೆ ಅವಕಾಶ ಕೊಡ್ತಾ ಇಲ್ಲ. ಸರ್ಕಾರ ಆಗಲಿ, ಆ ಶಾಲೆಯ ಅಧ್ಯಾಪಕರಾಗಲಿ ನಮಗೆ ಒಳಗಡೆ ಹೋಗೋಕ್ಕೆ ಬಿಟ್ಟಿಲ್ಲ. ಅದರಿಂದ ಫಲಿತಾಂಶ ನಿಮಗೆ ಈಗ ಹಾಲೇನೋ ನೀರೇನೋ ಕ್ಲೀನಾಗಿ ವರದಿಯಲ್ಲಿ ನಿಮ್ಗೆ ಗೊತ್ತಾಗ್ತಾ ಇದೆ. ನಾವಿದ್ದಾಗ ಏನು ಫಲಿತಾಂಶ ಇತ್ತು, ಇವಾಗ ಏನು ಫಲಿತಾಂಶ ಬರ್ತಾ ಇದೆ.
ಅಂದ್ರೆ ಈಗ ಮಾಲ್ತೇಶು ಓಲ್ಡ್ ಸ್ಟೂಡೆಂಟ್ಸ್ ಇಂದಾನೆ ಝೀರೋ ಪರ್ಸೆಂಟ್ ಬರೋದಕ್ಕೆ ಕಾರಣ ಅಂತ ಹೇಳಿದ್ದು ಹಂಗಾದ್ರೆ ಸುಳ್ಳು ಆರೋಪ ಹಾಗಾದ್ರೆ?
ಸುಳ್ಳು, ಸುಳ್ಳು.
ಅವರ ಆರೋಪ.
ನಮಗೆ ಒಳಗಡೆ ಹೋಗಕ್ಕೆ ಅವಕಾಶ ಕೊಟ್ಟಿಲ್ಲ.
ಮಾತಾಡ್ತೀನಿ.
ಸರ್, ಫೋರ್ ಇಯರ್ಸ್ ಅಂದ್ರೆ ನಾವು ಸ್ಕೂಲ್ ಹೋಗ್ಲಿಲ್ಲ. ನಮ್ಮ ಟೀಚರ್ಸ್ ಎಲ್ಲ ಯಾರೂ ಬಿಟ್ಟಿಲ್ಲ. So first time first standard to seventh standard ಯಾರೂ ಟೀಚರ್ ಇಲ್ಲ. ಪ್ಲಸ್ ಅವರೇ ಹೇಳ್ತಾ ಇದ್ದಾರೆ, ನಮಗೆ ಟೀಚರ್ಸ್ ಇಲ್ಲ, ಅದಕ್ಕೆ ಝೀರೋ ಪರ್ಸೆಂಟ್. ಹೌದು, ಝೀರೋ ಪರ್ಸೆಂಟ್ ಆಗುತ್ತೆ. ಯಾಕೆ ಸ್ಟಾಪ್ ಮಾಡಿದ್ವಿ ನಮಗೆ? ನಾವು ಟೀಚರ್ ಕೊಟ್ಟಿದ್ವಿ. ಟೂ ತೌಸಂಡ್ ತರ್ಟೀನಿಂದ ಟೀಚರ್ಸ್ಗೆ ಸ್ಪಾನ್ಸರ್ ಮಾಡ್ತಾ ಇದ್ವಿ ಫೌಂಡೇಶನ್. ಯಾಕೆ ಸ್ಟಾಪ್ ಮಾಡಿದ್ರು? ಸ್ಟಾಪ್ ಮಾಡಿದರೆ ರಿಸಲ್ಟ್ ಝೀರೋನೇ ಬರುತ್ತೆ. ಬೇರೆ ಬೇರೆ ಏನು ಏನಾಗುತ್ತೆ? ಚಾನ್ಸೇ ಇಲ್ಲ, ಝೀರೋನೇ ಆಗುತ್ತೆ. ಪ್ಲಸ್ ಇಲ್ಲ, ಇವರೆಲ್ಲ ಬಡವರು, ತಮಿಳವರು ಏನು ಹೇಳ್ತಾರೆ. ಡಾಕ್ಟರ್ ಯಾರು? ಈ ಊರೇ. ಹೆಂಗೆ ಡಾಕ್ಟರ್ ಆದರು ಆ ಸ್ಕೂಲ್ನಲ್ಲಿ ಓದಿ?
ಅದು ಹೆಂಗೆ ಚೇಂಜ್ ಆಯ್ತು? Last three years, four years ನಲ್ಲಿ ಹೆಂಗೆ ಚೇಂಜ್ ಆಯ್ತು ಸರ್?
ಇಲ್ಲ, ಓಲ್ಡ್ ಸ್ಟೂಡೆಂಟಿಂದ ಝೀರೋ ಪರ್ಸೆಂಟ್ ಬರಬೇಕಂದ್ರೆ ಓಲ್ಡ್ ಸ್ಟೂಡೆಂಟ್ ಹೋಗ್ಬಿಟ್ಟು ಏನಾದ್ರು ನಾವು ಕ್ಲಾಸ್ ತಗೊಳ್ತೀವ? ಇಲ್ಲ ಹೋಗ್ಬಿಟ್ಟು ಮಕ್ಕಳಿಗೆ ಪಾಠ ತಗೊಳ್ತೀವ? ನಾವು ಇರೋದು ಹಣಕಾಸು ಸಪೋರ್ಟ್ ಮಾಡಿ ಅವರಿಗೆ ಓದಕ್ಕೆ ಏನೇನು ಬೇಕೋ, ಸೌಲಭ್ಯಗಳಿಗೆ ಏನು ಬೇಕೋ ಅದನ್ನು ಕೊಡೋಕ್ಕೆ ತಾನೇ ನಾವಿರೋದು. ನಾವು ಹೋಗ್ಬಿಟ್ಟು ನಾವೇನು ಟೀಚರ್ಗಳಲ್ವೇ? ಹೋಗ್ಬಿಟ್ಟು ಅವ್ರ ಪಾಠ ಹೇಳಿಸ್ಬಿಟ್ಟು ಅವ್ರ ಪಾಠ ಹೇಳಿ ಅವ್ರನ್ನ ಪಾಠ ಕೊಟ್ಬಿಟ್ಟು ನೀವು ರ್ಯಾಂಕ್ ಬರ್ಬೇಕಂತ ಹೇಳಕ್ಕೆ ನಾವು ಟೀಚರ್ಗಳಲ್ಲ. ನಾವು ಆ ಸ್ಕೂಲಿಗೆ ಸಪೋರ್ಟ್ ಮಾಡಿ ಆ ಸ್ಕೂಲಿಗೆ ಮಕ್ಕಳು ಓದೋ ಮಕ್ಕಳಿಗೆ ಏನೇನು ಸೌಲಭ್ಯ ಬೇಕು, ಒಂದು ಪ್ರೈವೇಟ್ ಸ್ಕೂಲಲ್ಲಿ ಏನಿದೆಯೋ ಅದಕ್ಕಿಂತ ಹೆಚ್ಚು ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ತಾ ಇರೋ ಹೊರತು ಆ ಸ್ಕೂಲನ್ನು ನಾವು ಡೆವಲಪ್ ಮಾಡೋಕ್ಕೆ ಬಿಡಿ. ಆ ಸ್ಟೂಡೆಂಟ್ ಅವರು, ಅವ್ರ ಸ್ಟೂಡೆಂಟ್ ಅವ್ರು ಬರಲಿ, ಅವ್ರು ಬಂದು ಅವ್ರ ಮುಖಾಂತರ ಅವರು ಅವ್ರು ನೋಡ್ಕೊಳ್ಳಿ, ನೋಡ್ಕೊಳ್ಳಿ ಮಾತ್ರ ಇರಲಿ, ನೋಡ್ಬೇಕಾಗಿ ಹೊರತು ನಮಗೆ ಸ್ವಂತ ಬೇಡ.
ಸರ್, ನಾವು ಮುಂಚೆ ಇದು two thousand seven two thousand seven ಇಂದ
We was that school.
ಹಂತ ಹಂತವಾಗಿ
ಟೂ ತೌಸಂಡ್ ಸೆವೆನ್ ಇಂದ ಸರ್ ನಾವು ಬರೋದು yearly. We we come only twice year, ಯಾಕಂದ್ರೆ we are all very busy. We only come twice a year. How can what can we do it?
ಹಂತ ಹಂತವಾಗಿ ಬಿಜಿಎಂಎಲ್ ಶಾಲೆಗಳನ್ನ ಹನ್ನೊಂದು ಶಾಲೆಯಿಂದ ಕಟ್ಟ ಕಡೆಯಾಗೆ ಒಂದೇ ಒಂದು ಹೆರಿಟೇಜ್ ಶಾಲೆ, ಈ ಪಾರ್ಕಿನ್ಸನ್ ಮೆಮೋರಿಯಲ್ ಮತ್ತೆ ಲಿನ್ಸೆ ಮೆಮೋರಿಯಲ್ನ ಒಂದು ಶಾಲೆಗೆ ತಂದಿಟ್ಟಿದ್ದಾರೆ. ಅದನ್ನು ಈಗ ಇದೊಂದು ಹೆರಿಟೇಜ್ ಶಾಲೆ ಅಂದ್ರೆ ನಮ್ಮ ಕೆ ಜಿ ಎಫ್ಗಾಗಲಿ, ನಮ್ಮ ರಾಜ್ಯಕ್ಕಾಗಲಿ, ನಮ್ಮ ದೇಶಕ್ಕಾಗಲಿ ಬ್ರಿಟಿಷ್ ಕಾಲದಿಂದ ಒಂದು ಹೆರಿಟೇಜ್ ಆದ ಶಾಲೆ, ಒಂದು ಒಳ್ಳೆಯ ಶಾಲೆ. ಅದನ್ನ ಈಗ ಹಂತ ಹಂತವಾಗಿ ಮುಚ್ಚಬೇಕಂತ ಈಗ ಪ್ರಾಥಮಿಕ ಇದರಲ್ಲಿ ಯಾರು ಒಬ್ಬರು ಅಧ್ಯಾಪಕರಿಲ್ಲ, ಹೈಸ್ಕೂಲಲ್ಲಿ ಒಬ್ಬರೇ ಇರೋದು. ನಾವು ನಮ್ಮ K G F school foundation ಹಳೆ ವಿದ್ಯಾರ್ಥಿಗಳ ಸಂಘಟನೆಯಿಂದ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ವಿ. ಅಧ್ಯಾಪಕರಾಗಲಿ, ಇನ್ಫ್ರಾಸ್ಟ್ರಕ್ಚರ್ ಆಗಲಿ ಸಪೋರ್ಟ್ ಮಾಡಿ ಒಳ್ಳೆ ಫಲಿತಾಂಶವನ್ನು ಕೊಡೋ ಥರ ನಾವು ಮಾಡ್ತಾ ಇದ್ವಿ. ಈಗ ಅದನ್ನು ನಮಗೆ ಕೊಡಕ್ಕೆ ಒಳಗಡೆ ಹೋಗಿ ಅದು ಮಾಡೋಕ್ಕೆ ಅವಕಾಶ ಕೊಡದೆ ನಮ್ಮನ್ನು ಹೊರಗಿಟ್ಟಿದ್ದಾರೆ. ಇದನ್ನ ಸಾರ್ವಜನಿಕರು ಮತ್ತೆ ನೀವೆಲ್ಲರೂ ಸೇರಿ ಇದಕ್ಕೆ ಒಳ್ಳೆ ಇದನ್ನ ಮಾರ್ಗಸೂಚಿಯನ್ನು ಕೊಟ್ಟಿದ್ದೆ ಸರ್ಕಾರಕ್ಕೆ ನೀವು ಹೇಳಬೇಕು. ನಮ್ಗೆ ಯಾರ ಮೇಲೂ ಆರೋಪ ಆಗಲಿ ಪ್ರತಿ ಆರೋಪ ಏನಿಲ್ಲ. ನಮಗೆ ಶಾಲೆಗೆ ಒಳ್ಳೆ ಫಲಿತಾಂಶ ಕೊಡ್ಬೇಕನ್ನೋದು ಒಂದೇ ಒಂದು ಉದ್ದೇಶ ಇರೋದಷ್ಟೇ. ಶಾಲೆ ಮೇಲಾಗಲಿ ಬೇರೆ ಇದ್ರ ಮೇಲಾಗಲಿ ಕಬಳಿಕೆ ತಗೊಳ್ಳೋದಾಗ್ಲಿ ನಮ್ಮ ನಿಯಂತ್ರಣ ತಗೊಳ್ಳೋದಾಗ್ಲಿ ಏನಿಲ್ಲ. ನಮಗೆ ನಮ್ಮ ಶಾಲೆ, ಈ ಪ್ರತಿಷ್ಠಿತವಾದ ಶಾಲೆಗೆ ಒಳ್ಳೆಯ ಫಲಿತಾಂಶ ಕೊಡಬೇಕು, ಒಳ್ಳೆಯ ವಿದ್ಯಾರ್ಥಿಗಳಿಗೆ ಸಮಾಜಕ್ಕೆ ಕೊಡ್ಬೇಕನ್ನೋದು ಒಂದೇ ಉದ್ದೇಶ ಇರೋದು. ಅದನ್ನ ನೀವು ದಯಮಾಡಿ ಜನರಿಗೆ ತಿಳಿಸ್ಬೇಕು, ಸರ್ಕಾರಕ್ಕೆ ತಿಳಿಸಿ ನಮ್ಗೆ ಒಂದು ಇನ್ನೊಂದು ಅವಕಾಶ ಕೊಡ್ಬೇಕಂತ ನಿಮ್ಮ ಹತ್ರ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಇಲ್ಲ ಸರ್, ನಮಗೆ ಟೈಮ್ ಇಲ್ಲ ಸರ್. ನಾನು ಬರೋದು yearly, I come only twice.
I have time, Sir, I have time only to come twice in a year.
donor ಆಗಿರ್ತೀರ.
Why will I want to come and take the school? I, I am still telling, I do not want.
ಬರ್ತೀವಿ, ಅದಕ್ಕೆ ಏನ್ ಬೇಕೋ infrastructure ಕೊಡ್ತೀವಿ, ಟೀಚರ್ಸ್ ಏನ್ ಬೇಕೋ ಅದರ ಸಹಾಯ ಮಾಡ್ತೀವಿ. ಶಾಲೆನ ಎಷ್ಟು ಸುಸಜ್ಜಿತಾಗಿ ಒಳ್ಳೆ ಶಾಲೆ ಮಾಡಬೇಕು, ಮಾಡೆಲ್ ಸ್ಕೂಲ್ ಆಗಿ ಮಾಡ್ಬೇಕು, ಅದಕ್ಕೆ ಏನೇನು ಬೇಕೋ ನಮ್ಮಿಂದ ಏನು ಸರ್ಕಾರ ಕೊಡೋದು ಏನಂದ್ರೆ ಅದು ಕೊಡ್ಲಿ, ಅದ್ರ ಜೊತೆಯಾಗಿ ನಮ್ಮಿಂದ ಏನು ಅನುದಾನ ಕೊಡೋಕ್ಕಾಗುತ್ತೋ ನಾವೆಲ್ಲ ಸೇರಿ ಎಲ್ಲ ಹಳೆ ವಿದ್ಯಾರ್ಥಿಗಳು B G M L school foundation ಅಂತ ಹೆಸರಲ್ಲಿ ಇದನ್ನ ಮಾಡ್ಬೇಕಂತ ಏನಿದ್ರು ಅದನ್ನ ನಾವು ಮಾಡೇ ಮಾಡಿ
ಇನ್ನೊಂದು ವಿಷಯ ಹೇಳ್ತೀನಿ.
ಡೋನರ್ ಆಗಿದ್ರೆ ನಾವು ಡೋನರ್ ಮಾಡ್ಬಿಟ್ಟು ನಾವೇನಾದ್ರು ಒಂದು ಮಾಡ್ಬೇಕಾದ್ರೆ ಮಾಡ್ಬಿಟ್ಟು ಅದನ್ನು ಹೋಗಿ ನಾವು ವಾಚ್ ಮಾಡಬೇಕು. ವಾಚ್ ಮಾಡೋದೇ ಡೋನರ್. ನಾನು ನಿಮ್ಮ ಕೈಯಲ್ಲಿ ಕೊಟ್ಬಿಟ್ಟು ನೀವು ಮಾಡಿಲ್ಲ, ಅದು ಬೇರೆ ಕಡೆ ಎಲ್ಲಾದ್ರೂ ನೀವು ಮಾರಾಕ್ಬಿಟ್ರೆ ನಮ್ಮ ಕಣ್ಣಲ್ಲಿ ನಾವು ನೋಡಿ.